Welcome to Recipe with Kaveri Vlogs. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಇವತ್ತೇನು ಮಾಡೋಣ ಅಂದ್ರೆ, ಇಡ್ಲಿಗೆ ಸಡನ್ನಾಗಿ ಬೇಳೆ ಹಾಕದೆ ಹೇಗೆ ಸಾರು ಮಾಡೋಣ, ಸಾಂಬಾರು ಮಾಡೋಣ ನೋಡೋಣ ಬನ್ನಿ. ಮೊದಲು ಕಡಲೆಬೇಳೆ ಹುರಿಬೇಕು. ಆಮೇಲೆ ತೊಗರಿಬೇಳೆ ಒಂದು 2 ಸ್ಪೂನು, ಉದ್ದಿನಬೇಳೆ 1 ಸ್ಪೂನು, ಒಂದು ಅರ್ಧ ಸ್ಪೂನ್ ಮೆಂತ್ಯಕಾಳನ್ನು ಹಾಕಿ ಎಲ್ಲವನ್ನು ಹುರಿಬೇಕು ಮೊದಲು. ಅದು ಹಸಿ ವಾಸನೆ ಹೋಗೋವರೆಗೂ ಹುರಿದು, ನಾವೆಲ್ಲ ಮನೆಯಲ್ಲೇ ಇರುವ ಬೇಳೆಗಳನ್ನು ಊಟ ಮಾಡೇವ್ರಿ. ನೋಡಿ, ಈ ಥರ ಹುರ್ಕೊಂಡು ಬೇಳೆ ಬೇಡ, ಏನು ಬೇಡ ಇದಕ್ಕೆ. ಕುದಿಸಿದ ತೊಗರಿಬೇಳೆ ಬೇಡ. ಮತ್ತೇನು ಮಾಡಬೇಕು, ಈ ಕಡೆ ಒಂದು ಅರ್ಧ ಈರುಳ್ಳಿ ತೊಗೊಂಡೇನಿ, ಒಂದು ಸಣ್ಣದು ಟೊಮೊಟೊ ತೊಗೊಂಡೇನಿ, ಅವನ್ನು ಹುರಿಬೇಕು. ಮತ್ತು ಒಂದು ಬೆಳ್ಳುಳ್ಳಿ ತೊಗೊಂಡೇನಿ. ಇವುಗಳನ್ನೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು ರೀ. ಒಂದು ಏಟ ನಾವು ಸಾಂಬಾರು ಸ್ವಲ್ಪ ಮಾಡಾಕತ್ತೀವಲ್ಲ ರೀ, ಅದಕ್ಕೆ ಅದ್ರ ತಕ್ಕಷ್ಟು ಹುರಿಯಕತ್ತೀವಿ ನಾವು. ಸ್ವಲ್ಪ ಶುಂಠಿ ತೊಗೊಂಡೇನಿ, ಹಸಿ ಶುಂಠಿ. ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡೇನಿ, ಹಾಕಿ ಎಲ್ಲವನ್ನು ಹುರಿಬೇಕು ರೀ. ಸ್ವಲ್ಪ ಕರಿಬೇವು ಹಾಕಬೇಕು. ಈ ಥರ ಕೈ ಆಡಿಸ್ಬೇಕು ನೋಡಿರಿ, ಇಲ್ಲಾಂದ್ರೆ ಒತ್ತಾವು. ಹುರಿದು ಇವನ್ನ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಅವನು ಬೇಳೆ ಹುರಿದಿದ್ಮೇಲೆ ರೀ, ಮೆಂತ್ಯಕಾಳು, ಉದ್ದಿನಬೇಳೆ, ತೊಗರಿಬೇಳೆ ಮತ್ತು ಕಡಲೆಬೇಳೆನ ಅವನ್ನ ಹಾಕಬೇಕು. ಮತ್ತು ಇವು ಈರುಳ್ಳಿ, ಟೊಮೆಟೊ ಅವನ್ನೆಲ್ಲ ಏನು ಹುರಿದಿದ್ವಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಅವನ್ನು ಸೇರಿಸಿ ಎಲ್ಲವನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಈ ಥರ ಪೇಸ್ಟ್ ಮಾಡಿಟ್ಕೊಂಡು ಈ ಕಡೆ ಒಗ್ಗರಣೆಗೆ ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು ಮತ್ತು ಕರಿಬೇವು ಇಟ್ಕೊಂಡು ನೋಡಿರಿ. ಇದು ಸಡನ್ಲಿ ಕ್ವಿಕ್ಕಾಗೇನ ಆಗುತ್ತೆ ರೀ. ಇಲ್ಲಿ ಎಣ್ಣೆ ಕಾಯಕಟ್ಟೆ ನೋಡಿರಿ, ಸಾಸಿವೆ ಹಾಕೀನಿ.
ಸಾಸಿವೆ ಹಾಕಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಿನಿ. ಆಮೇಲೆ ಇದನ್ನೇನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಮಿಕ್ಸಿಗೆ ಹಾಕಿ ಅದನ್ನು ಹಾಕ್ಬೇಕು ರೀ. ಸ್ವಲ್ಪ ಅರಿಶಿಣ ಪುಡಿ ಹಾಕಬೇಕು, ಒಂದು ಸ್ಪೂನಷ್ಟು, ಒಂದು ಸ್ಪೂನ್ ಮಸಾಲೆ ಪುಡಿ, ಹುಣಸೆಹಣ್ಣು ಹುಳಿ ಹುಳಿ ಆಗ ಹುಳಿ ಬೇಕಂದ್ರೆ ಹುಣಸೆಹಣ್ಣು ಹಾಕ್ಬೇಕು ರೀ. ಹುಣಸೆಹಣ್ಣು ಹಾಕಿ ನೋಡಿರಿ. ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಬೇಕು. ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಒಂದು 4 ಜನಕ್ಕೆ ಮಾಡೇವಿ ಈ ಸಾಂಬಾರು, ಒಂದು 4 ಜನಕ್ಕೆ ಹಾಕ್ತು ನೋಡಿರಿ ಇಷ್ಟು ಮಾಡಿ ನಾನು. ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕು, ಹುಳಿ ಹಿಂಡಿರ್ತೀವಲ್ಲ. ಈಗ ಇಡ್ಲಿಗೆ ಬೇಳೆ ತೊಗರಿ ಬೇಳೆ ಇಲ್ಲದೆ ಸಡನ್ನಾಗಿ ಕ್ವಿಕ್ಕಾಗಿ ಸಾಂಬಾರು ಮಾಡು, ಹೀಗೆ ಮಾಡಿ ಭಾಳ ರುಚಿ ಇರ್ತೈತೆ ರೀ. ಇಡ್ಲಿಗೆ ಸಡನ್ನಾಗಿ ಏನಾರು ಅರ್ಜೆಂಟ್ ಇದ್ದಾಗ ಮಾಡೋಕೆ ಚಲೋ.